ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು RajshekharKatagi ಅಂದೇಳಿ. ನಾನು ಆ್ಯಕ್ಷನ್ ಹೈವೇಸ್ ಕಂಪ್ನಿನಲ್ಲಿ ರೀಜನಲ್ ಬಿಸ್ನೆಸ್ ಮ್ಯಾನೇಜರ್ ಆಗಿ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಬಂದಿರೋದು ಹಾವೇರಿ ಜಿಲ್ಲಾ ಚಿಕ್ಕಲಿಂಗದಳ್ಳಿ ಅನ್ನೋ ಒಂದು ಗ್ರಾಮಕ್ಕೆ ಬಂದೇವಿ. ಈ ಗ್ರಾಮಕ್ಕೆ ಬಂದಿರೋ ಮುಖ್ಯ ಉದ್ದೇಶ ಏನಂದ್ರೆ, ಈ ಒಂದು ಗ್ರಾಮದಲ್ಲಿ ನಮ್ಮದು ಅಗ್ನಿ ಅನ್ನೋ ಒಂದು G4 ತಳಿ ಕೊಟ್ಟಿದ್ವಿ. ಅಗ್ನಿ ಅಂದೇಳಿ ಒಂದು G4 ತಳಿ ಕೊಟ್ಟಿದ್ವಿ. ಆ ಬೆಳೆಯನ್ನು ನೋಡಲಿಕ್ಕೆ ಬಂದ್ವಿ. ಅದೇ ರೀತಿಯಾಗಿ ನಮ್ಮ ಆ ಬೆಳೆ ಬಗ್ಗೆ ನಮ್ಮ ರೈತರ ಅನಿಸಿಕೆ ಏನೇನಿದೆ ಅದನ್ನ ತಿಳ್ಕೊಳಕ್ಕೆ ಈ ಒಂದು ಗ್ರಾಮಕ್ಕೆ ನಾವು ಇವತ್ತು ಬಂದಿದ್ದೇವೆ. ಇಲ್ಲಿ ನಮ್ಮ ರೈತರಾದ ಆನಂದಪ್ಪ ವಾಲಿಕರ್ ಅವರು ಇದ್ದಾರೆ. ವಾಲಿಕರ್ ಸಾಹೇಬ್ರ, ಈಗ ನಿಮ್ಗೆ ಈ ತಳಿ ಯಾವ ತಳಿ ಹಾಕಿರಿದ್ನ? ತಳಿ ಹೆಸರು?
ಇದು G4.
G4. ತಳಿ ಹೆಸರು?
ಅಗ್ನಿ, ಅಗ್ನಿ.
ಅಗ್ನಿ ಅಂದೇಳಿ, ಹೈವೇಜ್ ಕಂಪ್ನಿದ ಅಗ್ನಿ ಅಂದೇಳಿ.
ಹಾ, ಹೈವೇಜ್.
ಈ ಒಂದು ಅಗ್ನಿ ನೀವು ಬೇರೆ ಬೇರೆ ಎಲ್ಲ ತಳಿಗಳನ್ನ ಹಾಕಿದಿರಿ, ಬೆಳ್ಕೊಂತ ಎಲ್ಲ ಬಂದಿದ್ದೀರಿ.
ಹಾಕ್ಯಾವ್ರಿ.
ಈ ಒಂದು ತಳಿಗೆ ಬೇರೆ ತಳಿಗಳಿಗೆ ನಿಮ್ಗೆ ಏನ್ ಡಿಫ್ರೆನ್ಸ್ ವ್ಯತ್ಯಾಸ ಏನ್ ಅನ್ಸಕತೈತಿ ಇದಕ್ಕೆ?
ಇದು ಚಲೋ ಅನ್ಸಕತೈತ್ರಿ ಇದು.
ಚಲೋ ಅಂದ್ರೆ ಯಾವ ರೀತಿಯಾಗಿ ಚಲೋ ಅನ್ಸಕತೈತಿ?
ಅಂದ್ರೆ ಗಿಡ ಗಿಡ ಚಲೋ ಐತ್ರಿ, ಗಿಡ ಬೆಳವಣಿಗೆ ಚಲೋ ಐತ್ರಿ. ಈ ಕಾಯಿದು ಸಟ್ಟ ಹಾಕತೈತ್ರಿ, ಎಲ್ಲ ಸಟ್ಟ ಆಗೈತ್ರಿ ಈಗ.
ಗಿಡದ ಬೆಳವಣಿಗೆ ಚೆನ್ನಾಗೈತಿ. ಬೇರೆ ಬೇರೆ ತಳಿಗಳ ಕಂಪೇರ್ ಮಾಡಿದ್ರೆ ಗಿಡದ ಬೆಳವಣಿಗೆ ಚಲೋ ಐತೆ ಅನ್ನಕತ್ತೀರಿ.
ಈ ಬ್ಯಾಸಿಗೆ ಒಳಗೆ ಇಷ್ಟು ಐತಪ್ಪ ಅಂದ್ರೆ ಇಳುವರಿ ಚಲೋ ಐತಿ.
ಓಕೆ, ಆಮ್ಯಾಗ ಇದು ಕಾಯಿ ರೀ, ಕಾಯಿ ಹೆಂಗ ಅನಸ್ತೈತಿ ನಿಮ್ಗೆ ಬೇರೆ ತಳಿ ಕಂಪೇರ್ ಮಾಡಿದ್ರೆ?
ಇದ್ರಿ, ಇದು ಗಟ್ಟಿ ಐತ್ರಿ, ಶೈನಿಂಗ್ ಐತ್ರಿ. ಮತ್ತ ಖಾರ ಅಂತ್ರಿ ಸಿಕ್ಕಾಪಟ್ಟಿ ಖಾರ ಐತ್ರಿ.
ಸಿಕ್ಕಾಪಟ್ಟಿ ಖಾರ ಐತಿ. ಓಕೆ, ರೈತ ಬಂದವ್ರೆ, ಈಗ ನೀವು ಕೇಳ್ತಾ ಇರ್ಬೋದು, ಈಗ ನಮ್ಮ ವಾಲಿಕರ್ ಅವ್ರು ಹೇಳ್ದಂಗೆ ಈ ಒಂದು ತಳಿ, ಈ ಏನು ಗಿಡ ಏನಿದೆ ಅಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಅದೇ ರೀತಿಯಾಗಿ ಕಾಯಿ ಶೈನಿಂಗ್ ಆಗಿರ್ಬೋದು, ಅದರದ್ದು ಲೆಂತ್ ಆಗಿರ್ಬೋದು, ಅದೇ ರೀತಿಯಾಗಿ ಗಟ್ಟಿ ಗಟ್ಟಿ ಏನಿದೆಯಲ್ಲ ಸಿಕ್ಕಾಪಟ್ಟಿ ಗಟ್ಟಿ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗೂ ಖಾರ ಸಿಕ್ಕಾಪಟ್ಟಿ ಖಾರ ಇದೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ರೈತ ಬಂಧು. ಮತ್ತೇನಾದ್ರೂ ನಿಮ್ಗೆ ರೋಗ ಏನಾದ್ರೂ?
ಈಗ ರೋಗ ಏನ್ರಿ ಇಲ್ರಿ. ಈಗ ಮತ್ತ್ ಸ್ವಲ್ಪ ಮುಟ್ರಿಕ್ ಸ್ವಲ್ಪ ಐತ್ರಿ, ಇಲ್ಲ ಅಲ್ಲ, ಎಣ್ಣೆ ಹೊಡೆದು ಹೋಗೈತಿ. ರೋಗಾದಿಗಳು ಕಮ್ಮಿ ಐತಿ.
ಕಡಿಮೆ ಅದಾವ, ರೋಗ ಅವೆಲ್ಲ ಕಡಿಮೆ ಅದಾವ.
ಕಮ್ಮಿ ಅದಾವ್ರಿ. ಈ ಮೂಡ್ ಗಾಳಿ ಒಳಗ, ಈಗ ಈ ಗಾಳಿ ಒಳಗ ಇದು ಮತ್ತೆಲ್ಲ ಐತಿ.
ಒಟ್ಟು ಈ ಒಂದು ನಮ್ದು ಹೈವೇಸ್ ಕಂಪ್ನಿದ ಅಗ್ನಿ ತಳಿ ನಿಮ್ಗೆ ಚಲೋ ಅನ್ಸೈತಿ?
ಚಲೋ ಅನ್ಸೈತ್ರಿ.
ಈಗ ಮತ್ತ ಇದನ್ನ ಹಾಕ್ತೀರಿ?
ಇದು 20 ಪ್ಯಾಕೆಟ್ ತಗೊಂಡವ್ರಿ ನಾವು.
ಮತ್ 20 ಪ್ಯಾಕೆಟ್ ತೊಗೊಂಡಿರಿ ಇದ್ ನೋಡಿ. Very good.
ಇಬ್ಲಾರ್ ತಗೊಂಡಾರ್ರಿ ಮತ್ತ್.
ಇಬ್ರು ತೊಗೊಂಡಿರಿ.
ಇನ್ನೂ ಒಂದು ನಾಲ್ಕೈದು ಮಂದಿ ಅದಾರ.
ತಗೊಂಡಾರ ಅದಾರ ಸದ್ಯದಾಗ.
ಇನ್ನೂ ಅದಾರಿ.
ನಾವು 10, ಇವ್ರು 10 ತಗೊಂಡವ್ರಿ.
ಈಗ ಕೇಳ್ತಿರ್ಬೋದು ರೈತ ಬಂದವರೇ, ಈ ಒಂದು ಬೆಳೆನ ನೋಡಿ ಇನ್ನು 20 ಪ್ಯಾಕೆಟ್ ಇಬ್ರು ರೈತರು ತಗೊಂಡಿದ್ದಾರೆ.
ಈಗ 20 ಪ್ಯಾಕೆಟ್ ತಗೊಂಡವ್ರಿ.
ಅದೇ ರೀತಿಯಾಗಿ ಒಂದು 3ರಿಂದ 4 ಜನ ರೈತರು ರೆಡಿ ಇದಾರೆ ಇದನ್ನ ಹಾಕ್ಲಿಕ್ಕೆ. ಅದಕ್ಕೆ ನಿಮ್ಮ ರೈತ ಬಾಂಧವರಲ್ಲಿ ಕೇಳೋದಿಷ್ಟೇ ನಾನು, ಆದಷ್ಟು ಎಷ್ಟು ಸಾಧ್ಯ ಆಗದಷ್ಟು ಜಾಸ್ತಿ ನಮ್ ನೀವೊಂದು ಅಗ್ನಿ ತಳಿ, ಇದೇನು ಅಗ್ನಿ ಇದೆ ಅಲ್ಲ, ಅಗ್ನಿ ತಳಿನ ಬೆಳೀರಿ, ಹೆಚ್ಚಿನ ಇಳುವರಿ ಪಡೆಯಿರಿ. ನಮಸ್ಕಾರ.
ನಮಸ್ಕಾರ.